Hi guys, good morning, welcome back to Bindu YouTube channel. ನಾನು ನಿಮ್ಮ ಬಿಂದು ಮಾತಾಡ್ತಾ ಇರೋದು.
Good morning.
ಇವಾಗ ಗಂಟೆ ಬಂದುಬಿಟ್ಟು ಆರು ಗಂಟೆ ಆಗಿದೆ ಬೆಳಗ್ಗೆ. ನಾನು ಈಗಷ್ಟೇ ಎದ್ದಿದ್ದೀನಿ ಅಷ್ಟೇ, ಜಸ್ಟ್ ಎದ್ದು ಮೊಬೈಲ್
బాయ్, డ్యూటీకి వెళ్ళేసి వస్తా.
వీడియో అంతవరకు వీడియో డాడీ ఆడతాను.
ಇಟ್ಕೊಂಡಿದ್ದೀನಿ. ಹಾಗೆ ಚಂದೂರು ಫೇಸ್ ವಾಶ್ ಮಾಡಿಕೊಂಡು ಡ್ಯೂಟಿಗೆ ರೆಡಿ ಆಗ್ತಾ ಇದ್ದಾರೆ.
గుడ్ మార్నింగ్ ಎಲ್ಲರಿಗೂ, ಬಾಯ್ ಬಾಯ್.
ಬೆಳಗಿನ ಜಾವ ಆಗಿರೋದ್ರಿಂದ ಕಣ್ಣೆಲ್ಲ ಸಣ್ಣ ಸಣ್ಣಗಿದೆ ಪಾಪ. ಇವರೇನಪ್ಪ ಬೆಳ ಬೆಳಗ್ಗೆನೇ ಮೊಬೈಲ್ ತಂದು ಇಟ್ಕೊಂಡಿದ್ದಾಳೆ ಅಂತ ಹೇಳಿ ಚಂದುಗೆ ನಗು ಬರ್ತಾ ಇದೆ. ಹಾಗೆ ಸರಿ ಸರಿ ನಿನ್ನ ಜೊತೆ ಮಾತಾಡ್ತಾ ಇದ್ದರೆ ನನಗೆ ಟೈಮ್ ಆಗೋದು ಗೊತ್ತಾಗಲ್ಲ, ನಂಗೆ ಲೇಟ್ ಆಗುತ್ತೆ, ನಾನು ಹೊರಡಬೇಕು ಅಂತ ಹೇಳಿ ರೆಡಿ ಆಗ್ತಾ ಇದ್ದಾರೆ. ಹಾಗೆ ಈಗ ಚಳಿ ಜಾಸ್ತಿ ಅಲ್ವಾ, ಚಳಿ ಇರೋದ್ರಿಂದ ಹೊರಗಡೆ ಫುಲ್ ಹೋಗ ಹೋಗೋಕ್ಕಾಗಲ್ಲ. ಹೊರಗಡೆ ಹೋದರೆ ಸಾಕು ಫುಲ್ ಚಳಿ ಅನಿಸುತ್ತೆ. ನಾನಂತೂ ಸ್ವೆಟರೇ ತೆಗಿಯೋದಿಲ್ಲ, ಹಾಗಾಗಿ ಸಾಕ್ಸ್ ಹಾಕ್ಕೊಂಡೋಗಿ ಅಂತ ಹೇಳಿದೆ. ಹಾಗಾಗಿ ಸಾಕ್ಸ್ ಹಾಕ್ಕೊತಾ ಇದ್ದಾರೆ. ಈ ಟೈಮಲ್ಲಂತೂ ಫುಲ್ ಚಳಿ ಇರುತ್ತೆ ಹೈದ್ರಾಬಾದಲ್ಲಿ. ಈ ಹೈದ್ರಾಬಾದಲ್ಲಿ ಅಂತ ಅಲ್ಲ, ನಮ್ಮ ಸೈಡ್ ಮಲೆನಾಡಲ್ಲಂತೂ ಇನ್ನೂ ಚಳಿ ಇರುತ್ತೆ. ಆದರೆ ಇನ್ನು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಬಿಸಿಲು ಬಿಡುತ್ತೆ. ಬೆಳಗಿನ ಟೈಮು ಸಂಜೆ ಟೈಮ್ ಇದೆಯಲ್ವ, ಸಖತ್ತು ಚಳಿ ಆಗುತ್ತೆ. ಅದರಲ್ಲೂ ಬೆಳಗಿನ ಟೈಮಲ್ಲಿ ಹೊರಗೆ ಹೋಗಿಲ್ಲ ಅಂದರೂ ಒಳಗಡೆನೂ ಚಳಿನೇ. ಹಾಗಾಗಿ ಅವರು ಸಾಕ್ಸ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಥರ್ವ ಇನ್ನೂ ಎದ್ದಿಲ್ಲ, ಅವನು ಎದ್ಬಿಟ್ರೆ ಕಳ್ಸೋಕ್ಕೆ ಬಿಡೋದಿಲ್ಲ ಅವನು ಡ್ಯೂಟಿಗೆ. ಅದರಲ್ಲೂ ಹೋಗೋ ಟೈಮಲ್ಲಿ ಡೋರ್ ಸೌಂಡ್ ಆಯಿತು ಅಂತ ಎದ್ಬಿಟ್ಟ. ಆದರೆ ನಿಧಾನಕ್ಕೆ ಅವನಿಗೂ ಬಾಯ್ ಮಾಡಿ ಹೇಳಿ ಹೊರಟರು. ಗೊತ್ತಾಗಿಲ್ಲ ಅವನಿಗೆ, ಮತ್ತೆ ಮಲ್ಕೊಬಿಟ್ಟ, ನಿದ್ರೆಗಣ್ಣಲ್ಲಿದ್ನಲ್ವ, ಹಾಗಾಗಿ ಎದ್ದಿಲ್ಲ ಅವನು. ಹಾಗೆ ನಾನು ಇವ್ರನ್ನ ಕಳಿಸೋಕ್ಕೆ ಕೀ ಕೀ ಕೊಡೋಣ ಕಾರ್ ಕೀ ಅಂತ ಹೇಳಿಬಿಟ್ಟು ಕಾರ್ ಕೀ ತೊಗೊಂಡೆ. ಕಾರ್ ಕೀ ಮರೆತು ಹೊರಟಿದ್ರು ಅವರು. ಹಾಗಾಗಿ ನಾನು ಕಾರ್ ಕೀ ಕೊಟ್ಟು ಕಳಿಸ್ದೆ. ಪಕ್ಕದ ಮನೆಯವರು ಬಂದರು ಅದೇ ಟೈಮಲ್ಲಿ, ಏನು ಯಾವಾಗೂ ಇಷ್ಟು ಬೆಳಗ್ಗೆ ಏಳಲ್ಲ, ಇವತ್ತೇನು ಬೇಗ ಎದ್ದಿದ್ಯಾ ಅಂದರೆ, ಇಲ್ಲ ಹೀಗೆ ಡೋರ್ ಹಾಕ್ಕೊಳ್ಳೋಣ ಅಂತ ಎದ್ದೆ, ಡ್ಯೂಟಿ ಹೊರಟಿದ್ರು ಅಂತ ಹೇಳಿದೆ. ಹಾಗೆ ಹೋಗ್ತಾ ಇದ್ದಾರೆ. ಬಾಯ್ ಮಾಡಿಬಿಟ್ಟು ಚಂದಿಗೆ ನಾನು ಒಳಗೆ ಬಂದು ಮತ್ತೆ ಮಲ್ಕೊಂಡು, ಬೆಳಗ್ಗೆ ನಾನಿನ್ನು ಇನ್ನೊಂದು ಒಂದೂವರೆ ಗಂಟೆ ಮಲ್ಕೊಂಡು ಏಳುವರೆಗೆ ಎದ್ದೇಳೋಣ ಅಂತ ಮಲ್ಕೊಂಡೆ. ಯಾಕಪ್ಪ ಇವಳು ಇಷ್ಟೊಂದು ಲೇಟಾಗಿ ಏಳ್ತಾಳೆ ಅಂತ ಅಂದ್ಕೋಬೇಡಿ, ನಂಗೆ ಬೆಳಗ್ಗೆ ಏಳೋಕ್ಕೆ ಆಗೋದಿಲ್ಲ. ಚಳಿ ಅಂದರೆ ನನಗೆ ನಾರ್ಮಲಾಗಿದ್ದಾಗೂ ಆಗೋಲ್ಲ, ಈಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೆ ಬೆಳಗ್ಗೆ ಬೇಗ ಎದ್ದರೆ ವಾಮಿಟು ಜಾಸ್ತಿ ಇರೋದ್ರಿಂದ ನಾನು ಬೇಗ ಏಳೋದಿಲ್ಲ. ಹಾಗಾಗಿ ನನಗೇನು ಮಾಡಿದ್ರೂ ಹೊಟ್ಟೆಗೆ ಹಿಡಿಸಲ್ಲ. ಹಾಗಾಗಿ ಒಂದೇ ಒಂದು ಟೊಮೊಟೊಗಳ್ನ, ಎರಡು ಟೊಮೊಟೊನ ಸುಟ್ಕೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ನಾನು ಊಟ ಮಾಡೋದು. ಹಾಗೂ ಹೀಗೂ ಮಾಡ್ತಾ ಅಥರ್ವನ ಜೊತೆ ಆಟ ಆಡ್ತಾ ಸಂಜೆ ತನಕ ಕಳೆದ್ವಿ. ಸಂಜೆ ಆದಮೇಲೆ ಪಾಪ ಚಂದ್ರು ಬಂದು ಡ್ಯೂಟಿಯಿಂದ ಬಂದು ಮಾರ್ಕೆಟಿಗೆ ಹೋಗಿ ನನಗೋಸ್ಕರ, ನಾನು ಎಲ್ಲಿ ತಿಂತೀನೋ ಏನೋ, ನೀವೇ
ఏ జ్యూస్ తాగప్ప, తినడానికి కాదు అది. అన్ని జ్యూస్ తాగేసి ఆలు.
ಹಾಲು ಹಾಲು ಆಮೇಲೆ ನಾನು ಹೇಳಿದ್ದು ಸೊಪ್ಪು, ಇದನ್ನು ಹರಬೆ ಸೊಪ್ಪು, ಹರಬೆ ಸೊಪ್ಪು, ಇದು ಕೊತ್ತಂಬರಿ ಸೊಪ್ಪು, ಹೂವು ವೀಳ್ಯದೆಲೆ ಪೂಜೆಗೆ, ಹಾಗೆ ಇದು ಈರುಳ್ಳಿ, ಹೀರೆಕಾಯಿ, ಟೊಮೊಟೊ ಇಷ್ಟು ತಗೊಬಂದಿದ್ದಾರೆ.
తోటకూర.
Thank you thank you thank you thank you ಚಿನ್ನ. ನೋಡು ಡ್ಯಾಡಿ ಅಷ್ಟೊಂದು ಐಟಮ್ಸ್ ತಗೊಬಂದಿದ್ದಾರೆ.
ನಂಗೆ ಮೊದಲೇ ಫ್ರೂಟ್ ತಿನ್ನೋಕ್ಕಾಗ್ತಾ ಇಲ್ಲ, ಅವರು ಜ್ಯೂಸ್ ಮಾಡ್ಕೊಂಡು ಕೊಡಿ ಅಂತ ಹೇಳಿಬಿಟ್ಟು ಆಪಲ್ಲು ಬನಾನಾ ತಂದಿಟ್ಟಿದ್ದಾರೆ. ಹಾಯ್ ಗೈಸ್, ದೇವರೇ, ಏನು ತಿಂದರೂ ಆಗ್ತಾಯಿಲ್ಲ, ಏನು ತಿಂದರೂ ವಾಮಿಟ್ ಜಾಸ್ತಿ ಆಗ್ತಾಯಿದೆ. ಫ್ರೂಟ್ಸ್ ತಗೊಬಂದರು ಪಾಪ, ಆ್ಯಪಲ್ ತಗೊಬಂದರು, ಪ ಇದು ಪೊಮಗ್ರಾನೆಟು, ದಾಳಿಂಬೆ ಹಣ್ಣು ತಗೊಬಂದರು, ಬಾಳೆಹಣ್ಣು ತಗೊಬಂದರು, ಆರೆಂಜ್ ತಗೊಬಂದರು. ಏನು ತಿಂದ್ರೂ ನನಗೆ ಸೆಟ್ಟೇ ಆಗ್ತಾಯಿಲ್ಲ. ಊಟವಂತೂ ಮಾಡೋಕ್ಕೆ ಆಗ್ತಾಯಿಲ್ಲ. ಈ ರೈಸ್ ಸ್ಮೆಲ್ ನೋಡಿಬಿಟ್ರೆ ಸಾಕು, ಫಸ್ಟ್ ವಾಮಿಟ್ ಬಂದಂಗೆ ಆಗ್ಬಿಡುತ್ತೆ. ಈ ಸಾಂಬಾರು ಏನೂ ತಿನ್ನೋಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದೋ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ನನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಆದರೆ ಈ ಬಿರಿಯಾನಿ ಜಸ್ಟ್ ಫೋಟೋದಲ್ಲಿ ಝೊಮೊಟೊ ಆರ್ಡರಲ್ಲಿ ನೋಡಿದ್ರೂ ನನಗೆ ಆಗ್ತಾಯಿಲ್ಲ, ಆ ಥರ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಹೋಗಲಿ ಏನಾದ್ರು ಪಿಜ್ಜಾ ಆದರೂ ತಿನ್ಬೋದೇನೋ ಅಂತ ಹೇಳಿಬಿಟ್ಟು ಪಿಜ್ಜಾ ಆದರೂ ತಗೊಬರ್ರಿ ಅಂತ ಹೇಳಿದೆ. ಪಾಪ ಪಿಜ್ಜಾ ತಗೊಬರಕ್ಕೆ ಹೋಗಿದ್ದಾರೆ, ಯಾವ ಪಿಜ್ಜಾ ತಗೊಬರ್ತಾರೆ ಅಂತ ಹೇಳಿ ಗೊತ್ತಿಲ್ಲ. ಅಲ್ಲೂ ಕೂಡ ಚಿಕನ್ ಪಿಜ್ಜಾ ಎಲ್ಲ ಇತ್ತು. ನನಗೆ ಚಿಕನ್ ಅಂದರೆ ಮೊದಲೇ ನಾನ್ ವೆಜ್ಜು ಅಂದ್ರೇ ಆಗ್ತಾನೇ ಇಲ್ಲ, ಆ ರೇಂಜಲ್ಲಿ ಆಗ್ತಾಯಿದೆ ನನಗೆ. ನಾನ್ ವೆಜ್ಜು ಅಂತ ನೆನೆಸ್ಕೊಂಡ್ರೇ ಈಗಲೇ ವಾಮಿಟ್ ಬಂದಂಗೆ ಆಗ್ತಾಯಿದೆ. ಹಾಗಾಗಿ ಬೇಡ ನನಗೆ ಅಂತ ಹೇಳಿದೆ. ಮಶ್ರೂಮ್ದು ತಗೊಬನ್ನಿ ಅಂದೆ, ಮಶ್ರೂಮ್ದು ಇಲ್ಲ ಖಾಲಿಯಾಗಿದೆ ಅಂದ್ರಂತೆ. ಹಾಗಾಗಿ ಮೋಸ್ಟ್ಲಿ ಅದೇ ಕಾರ್ನು ಕಾರ್ನು ಪಿಜ್ಜಾನ ತಗೊಬರ್ತಾಯಿದ್ದಾರೆ, ಕಾರ್ನ್ ಚೀಸ್ ಪಿಜ್ಜಾ ಬಂದಮೇಲೆ ತಗೊಬರ್ತಾರೆ. ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಅದು ಎಷ್ಟರ ಮಟ್ಟಿಗೆ ತಿಂತೀನೋ ಗೊತ್ತಿಲ್ಲ. ಪಾಪ ಜಿಲೇಬಿ ತಗೊಬಂದರು, ನಿಪ್ಪಟ್ಟು ತಗೊಬಂದರು, ಚಕ್ಲಿ ತಗೊಬಂದರು, ಏನು ತಿಂದ್ರೂ ಆಗ್ತಾಯಿಲ್ಲ. ಹಣ್ಣು ತಗೊಬಂದರು, ಜ್ಯೂಸ್ ಮಾಡ್ಕೊ ಅಂತಾರೆ, ಏನು ಮಾಡಿದ್ರೂ ಆಗ್ತಾಯಿಲ್ಲ. ಇದೇನಕ್ಕಪ್ಪ ಈ ಥರ ಇಷ್ಟೊಂದು ಸಿಮ್ಟಮ್ಸು, ವಾಮಿಟೇ ಬರಬೇಕಾ ಅಂತ ಅನಿಸುತ್ತೆ. ಈ ಪ್ರೆಗ್ನೆಂಟಲ್ಲಿದ್ದಾಗ ಇದೊಂದಿದೆ ಅಲ್ವಾ, ನಾಲ್ಕು ತಿಂಗಳು ದಾಟಿ ಐದನೇ ತಿಂಗಳು ಬೀಳೋ ತನಕ ಇದೆ ಅಲ್ವಾ, ಅದ್ರ ಕಷ್ಟ ಯಾರಿಗೂ ಬೇಡ, ಆ ಥರ ಆಗಿಬಿಡುತ್ತೆ. ಅಲ್ಲಿ ತನಕ ಮನೆಯವರು ಸಪೋರ್ಟ್ ಮಾಡಿದ್ರೆ ಹೇಗೋ ಇರ್ಬೋದು. ಅಡುಗೆ ಮಾಡೋಕ್ಕಂತೂ ಆಗೋದೇ ಇಲ್ಲ, ಊಟ ಮಾಡೋಕ್ಕಂತೂ ಇನ್ನೂ ಆಗಲ್ಲ, ತುಂಬ ಕಷ್ಟನೇ ಇದೆ. ನೋಡೋಣ, ಬರ್ತಾರೆ, ಬಂದ ತಕ್ಷಣ ತೋರಿಸ್ತೀನಿ ಯಾವ ಪಿಜ್ಜಾ ತಗೊಬಂದರು ಅಂತ ಹೇಳಿಬಿಟ್ಟು. ಅದು ಎಷ್ಟರ ಮಟ್ಟಿಗೆ ತಿಂತೀನೋ ಹಾಗೇ ಬಿಡ್ತೀನೋ ಗೊತ್ತಿಲ್ಲ. ಈಗಷ್ಟೇ ಒಂದು ಹಾಫ್ ಆ್ಯಪಲ್ ತಿಂದು ಬಂದಿದ್ದೀನಿ. ಯಾಕಂದರೆ ಅವಾಗವಾಗ ಹೊಟ್ಟೆ ಒಳಗಡೆ ಗ್ಯಾಸು ರಿಲೀಸ್ ಆಗ್ತಾ ಇರುತ್ತೆ, ಹಾರ್ಮೋನು ಇಂಬ್ಯಾಲೆನ್ಸ್ ಆಗಿರುತ್ತಂತೆ. ಹಾಗಾಗಿ ನಮಗೆ ಯಾವುದೇ ಫುಡ್ಡು ಸರಿಯಾಗಿ ಹಿಡಿಸಲ್ಲ, ಇಂಬ್ಯಾಲೆನ್ಸ್ ಆಗೋದ್ರಿಂದ ಹಾಗಾಗುತ್ತೆ ಅಂತ ಹೇಳಿದ್ರು ಡಾಕ್ಟರು. ಅದಕ್ಕೆ ನಾನು ಅವಾಗವಾಗ ಸ್ವಲ್ಪ ಆ್ಯಪಲ್ಲು ಇಲ್ಲಾಂದರೆ ಆರೆಂಜು, ನಿಪ್ಪಟ್ಟು ಅಂತ ಹೇಳಿಬಿಟ್ಟು ಚುಚೂರೆ ಚುಚೂರೆ ತಿಂತೀನಿ. ಒಂದೇ ಸರಿ ಅಂತೂ ತಿನ್ನೋಕ್ಕೆ ಆಗಲ್ಲ. ಒಂದು ಇಷ್ಟೇ ಇಷ್ಟು ರೈಸ್ ತಿನ್ನೋಷ್ಟೊತ್ತಿಗೆ ಸಾಕಪ್ಪ ಅನ್ನಂಗೆ ಆಗ್ಬಿಡುತ್ತೆ. ನಮ್ಮ ಸಣ್ಣ ಸಣ್ಣ ಮಕ್ಕಳು ಅಥರ್ವ ಅಲ್ಲಿದ್ದಾನಲ್ವ, ಅವನಾದರೂ ಸ್ವಲ್ಪ ಜಾಸ್ತಿ ತಿಂತಾನೆ, ನಮ್ಗೆ ತಿನ್ನೋಕ್ಕಾಗಲ್ಲ, ಆ ರೇಂಜಲ್ಲಿ ಆಗ್ಬಿಡುತ್ತೆ.
ನೋಡೋಣ ಮುಂದೆ ಏನಾಗುತ್ತೆ, ಹೇಗೆ ಮಾಡ್ತೀವಿ, ಏನು ತರ್ತಾರೆ ಅಂತ ಹೇಳಿಬಿಟ್ಟು ನಮ್ಮ ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಮುಂದೆ ತಿಳಿಸ್ತೀನಿ. ಬರಲಿ ಚಂದು ಬರಲಿ, ಬಂದಮೇಲೆ ಅಂತಂದರೂ ನೋಡೋಣ. ಪಾಪ ಎಲ್ಲ ತಗೊಬರ್ತಾ ಇದ್ದಾರೆ, ನನಗೆ ತಿನ್ನೋಕ್ಕಾಗ್ತಾಯಿಲ್ಲ. ದಾಳಿಂಬೆ ಹಣ್ಣು ನೋಡ್ತೀರಾ, ಇಲ್ಲೆಲ್ಲೇ ಒಣಗೊಣಗಿ ಬಿದ್ದೋಗ್ಬಿಟ್ಟಿದೆ, ಏನೂ ತಿಂತಾ ಇಲ್ಲ ನಾನು. ಬನ್ನಿ, ಓಕೆ, ನೆಕ್ಸ್ಟು ನೆಕ್ಸ್ಟು ತಗೊಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ವೀಡಿಯೋನ ನೋಡ್ತಾ ಇರಿ. ಏನೋ ಅಥರ್ವ, ಇರು ಇರು, ಡೋರ್ ತೆಗಿತೀನಿ ಇರು.
పిజ్జా పిజ్జా వచ్చింది. నా పిజ్జా చెప్పండి.
ఏమోబా
ಅಯ್ಯೋ ಚಿನ್ನ, ಡ್ಯಾಡಿ ಪಿಜ್ಜಾ ತಗೊಬಂದಿಲ್ಲ.
తెలియదే. Close your eyes,
Way daddy ಪಿಜ್ಜಾ ತಂದಿಲ್ಲ ತಂದಿಲ್ಲ.
close your eyes, open your eyes.
Yeah! Yeah, pizza! Pizza!
ಪಿಜ್ಜಾ ಚಿನ್ನ,
Pizza?
ವಾವ್, ಪಿಜ್ಜಾ ತಿಂತೀಯಾ? ಹಾಂ,
Yeah! Yeah!
ಏ ಕೆಚಪ್ ಅದು.
Ketchup.
ಹಾಂ ಬಾ, ಪಿಜ್ಜಾ ತಿನ್ನೋಣ, ಬರ್ರಿ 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 ಬರ್ರಿ, ಪಿಜ್ಜಾ ತಿನ್ನೋಣ.
ఇద్దా.
ಇಲ್ಲಿ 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 ಪಿಜ್ಜಾ, ಬಾ ಇಲ್ಲಿ.
డాడీ పిజ్జా తిను.
ಹ್ಞೂ
తిందని కచ్చప్ కచ్చప్ కచ్చప్.
ಕೆಚಪ್ಪು. ಅಯ್ಯೋ ಚಿನ್ನ,
Hmm.
Photo పెట్టింటే
ಏ ತಡೆಯೋ. ವಾ ಅಥರ್ವ, ಅಥರ್ವನ ಎಕ್ಸ್ಪ್ರೆಷನ್ ನೋಡೋಣ.
Hmm. Hmm.
ಅಲ್ಲಿ ನೋಡಲ್ಲಿ ಪಿಜ್ಜಾ ನೋಡು, ಪಿಜ್ಜಾ.
వా పిజ్జా పిజ్జా తెచ్చమ్మా.
ಹಾಂ ಹಾಂ, ಇರು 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 ಇರು.
ఇట్టువు.
ವಾವ್, ಸೈಡಿಗೆ ಬಂದ್ಬಿಟ್ಟಿತ್ತಲ್ಲ ಚಿನ್ನ, ಪಿಜ್ಜಾ ಸೈಡಿಗೆ ಬಂದ್ಬಿಟ್ಟಿತ್ತೆ.
ఆగు.
ಬಿಡು ನೀನು, ಅಲ್ಲಿ ಕೆಳಗೆ ಬೀಳುತ್ತೆ. ಏ ಆಗು ಅಂತೆ, ಆಗು. ಡ್ಯಾಡಿ ಕರಿ, ತಿನ್ನೋಣ ಪಿಜ್ಜಾ ತಿನ್ನೋಣ ಅಂತ ಕರಿ.
డాడీ పిజ్జా తింటాంలా.
వస్తున్నా.
ಎಸ್,
ఎస్ వెట్టింది మా కాటింది.
ವಾವ್, ಹಿಂಗೆ pizza. Yeah pizza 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 pizza
నా కెచప్.
తీసుకో, నీకే పీసు.
అమ్మా వద్దు ఈ వేషాలు.
నువ్వు ప్లేట్ తీసుకోరా పో, నీకు ప్లేట్లో పెట్టుకో నువ్వు. ನಿಂಗೆ ಹಿಂಗೆ ತಿನ್ನಕ್ಕೆ ಬರಲ್ಲ ನಿನಗೆ.
డాడీ ఓయి ఓపెన్ చేయి.
ಏನಾಯ್ತು?
ఏమంటారు అయితే
ತಿನ್ನು, తీసుకొని ತಿನ್ನು.
ಪಿಜ್ಜಾ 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 ಹೆಂಗಾಯ್ತು ಚಿನ್ನ?
పండి.
ಸೂಪರ್ ಉಂದಿ. ಹೆಂಗೆ ತಿನ್ನೋದು ತೋರಿಸು, ಹೆಂಗೆ ತಿನ್ನೋದು? ನಂಗಂತೂ ತುಂಬ ಇಷ್ಟ ಆಯಿತು ಗೈಸ್. ನಾನು ಹೇಳಿದ್ದಕ್ಕೂ ಇವತ್ತು ಸಾರ್ಥಕ ಆಯ್ತು, ಪರವಾಗಿಲ್ಲ. ಯಾವುದೂ ಹೊಟ್ಟೆಗೆ ಇಳೀತಾ ಇರಲಿಲ್ಲ, ಈ ಪಿಜ್ಜಾ ಇಳೀತಾ ಐತೆ.
అయ్యయ్యో వీడు
Thank you thank you Chandu, pizza ತಗೊಬಂದಿದ್ದಕ್ಕೆ
cut చేసిన అదే
ತುಂಬ ಖುಷಿ ಆಯ್ತಪ್ಪ. ಹೊಟ್ಟೆಗೆ ನಿಜವಾಗ್ಲೂ ಇಳೀತಾ ಇತ್ತು, ಚೆನ್ನಾಗೈತೆ.
వీడు
ಅಥರ್ವ ಹಂಗಾರೆ ನಾನು ತಿಂತೀನಿ ನಿನ್ನ ಪಿಜ್ಜಾ, ನಾನೇ ತಿಂತೀನಿ ಕೊಡಿಲಿ.
ఉహుం, వీడు ఇది మామూలుగా సిక్స్ మంత్స్కి బిర్యానీ తినడం స్టార్ట్ చేసినాడు వీడు.
ಹ್ಞೂ ಹಾಂ ಹಾಂ
నువ్వు ఆల్రెడీ బిర్యానీ మామూలుగా తింటూ ఉన్నావు, ఇప్పుడు ఇది ఇంకా సెకండ్ బేబీ సెకండ్ జనరేషన్ కిందకి.
ಹಾಂ. ನಾನು ಲಾಸ್ಟ್ ಟೈಮು ಆಪಲ್ಲೇ తినలే, నాకు ఆపల్ అంటే పడట్లేదు. వీడు ఫ్రూట్ తినలే కదా ఇప్పుడు దాకా, వీడు యాపిల్ ఎట్లుంది అనేసి టేస్ట్ కూడా చూడలే వీడు, యాపిలే తిన్నాడు వీడు.
ఉమ్, ఉమ్,
ఈసారి నా యాపిల్ ఒక పర్వాలే తింటూ ఉన్నా ఇప్పుడు.
ఉమ్.
మోస్ట్లీ ఇప్పుడు పుట్టేది ఫ్రూట్స్, ఇది సిటీ సిటీ లాగా పుడుతుందేమో ఈ పిజ్జా.
అదే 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 ఆ, అదే అదే మొత్తం పిజ్జాలు బర్గర్లు.
అయిపోయింది డాడీ, అయిపోయింది.
ఈసారి అన్నీ ఇట్లాంటిది అనిపిస్తుంది. ఓయ్ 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 నువ్వు తిను, అది తిందు ఖాళీ ಮಾಡು ಫಸ್ಟು. ಏ ಅದು ಬಿಡು, ನಮ್ಮದು, ಇದು ತಿನ್ನು ನೀನು.
నాకు కావాలి.
ఉమ్, ఉమ్.
ಒಂದು ಕತೆ ಆಯ್ತು. ಅದು ತಿನ್ನು, ಪಿಜ್ಜಾ ತಿನ್ನು, ಪಿಜ್ಜಾ ತಿನ್ನು ಖಾಲಿ ಮಾಡು.
నో, నాకు నాకు ketchup.
ಶಿಶಿ ಇವನು ಪಿಜ್ಜಾ ತಿನ್ನೋ ಬಿಟ್ಟು ಬರೀ ಚಂದು, ನಿಂಗೆ ಕೆಚಪ್ ಬೇಕಾದ್ರೆ ಹಿಡ್ಕ, ಇಲ್ಲ ಅಂದರೆ ಅವನಿಗೆ ಕೊಡು. ನನಗೆ ಮಾತ್ರ ಬೇಕಪ್ಪ ನನ್ನ ಕೆಚಪ್ಪು.
నాకు కెచప్ కావాలి.
ಚಿನ್ನ ಚಿನ್ನ ಪಿಜ್ಜಾ ಚ ಏ ನಂದು ಬಿಡು.
ఆ, నందు.
ಹಾಂ ಹಾಂ ತಗ ಡ್ಯಾಡಿದು, ಓಕೆನಾ?
నందు.
ಬರೇ ಕೆಚಪ್ಪೆ ತಿಂತೀಯಲ್ಲ, ಇದ್ರ ಮೇಲೆ ಹಾಕ. ಹಂಗಲ್ಲೋ, ಇಲ್ಲಿ ನೋಡಿಲ್ಲಿ, ಇದ್ರ ಮೇಲೆ ಹಿಂಗೆ ಹಾಕೋಬೇಕು, ಹಿಂಗೆ ಹಾಕೊಂಡು ತಿನ್ನಬೇಕು. ಹ್ಞೂ ಹಾಕೊಂಡು ತಿನ್ನು.
ఆ, నేను నిన్ను కాలేజ్.
ಅಯ್ಯೋ ಇಲ್ಲ ಇಲ್ಲ, ಖಾಲಿ ಮಾಡಿಲ್ಲ, ಅದ್ರಾಗೆ ಐತೆ. ಅಯ್ಯಪ್ಪ. ಅಂತೂ ಇಂತೂ ಪಿಜ್ಜಾ ತಿಂದು ಮುಗಿಸಿದ್ವಿ. Pizza bill two hundred rupees ಒಂದು ರೋಲ್ ಅದು. ತುಂಬ ಚೆನ್ನಾಗಿತ್ತು, ಸಖತ್ ಟೇಸ್ಟಿಯಾಗಿತ್ತು ಗೈಸ್. ಪಿಜ್ಜಾ ಅಂತೂ ಸೂಪರಾಗಿತ್ತು, ನನಗಂತೂ ಫುಲ್ ಖುಷಿ ಆಯಿತು ತಿಂದು. ಯಾವುದು ಹೊಟ್ಟೆಲಿ ಇಳಿತಾ ಇರಲಿಲ್ಲ, ಇದು ಮಾತ್ರ ಸಖತ್ತಾಗಿತ್ತು. ಯಾವುದೇ ಥರ ವಾಮಿಟ್ ಸಿಮ್ಟಮ್ಸ್ ಆಗಲಿ, ವಾಮಿಟ್ ಬರೋದಾಗಲಿ ಏನೂ ಆಗಲಿಲ್ಲ. ಸಖತ್ತಾಗಿ ತಿಂದೆ, ಎಂಜಾಯ್ ಮಾಡಿದೆ, ತುಂಬ ಖುಷಿ ಆಯಿತು. ಪಿಜ್ಜಾ ಯಾವುದು ಹೇಳಿದ್ನಲ್ವ ಆವಾಗಲೇ, ಯಾವ್ದು ತರಿಸಿದ್ದು ಅಂತ ಹೇಳಿಬಿಟ್ಟು, ಕಾರ್ನು ಕಾರ್ನ್ ಚೀಸ್ ಪಿಜ್ಜಾ ತರಿಸಿದ್ವಿ. ಇದು ಒಂದು eight inch eight inch two two hundred ರುಪೀಸ್ದು. ಸಖತ್ತಾಗಿತ್ತು taste ಮಾತ್ರ, ನಂಗಂತೂ ಭಾಳ ಇಷ್ಟ ಆಯಿತು. ಯಾಕಂದರೆ ಈ ಟೈಮಲ್ಲಿ ಬೇರೆ ಟೈಮಿಗೆ ಇಷ್ಟ ಆಗೋದು ಬೇರೆ, ಈ ಟೈಮಿಗೆ ಇಷ್ಟ ಆಗೋದೇ ಬೇರೆ. ನಾನು ಬೇರೆ ಟೈಮಲ್ಲಿ ಆಗಿದ್ದರೆ ಇದನ್ನೆಲ್ಲ ಇಷ್ಟನೇ ಪಡ್ತಾ ಇರಲಿಲ್ಲ, ಈ ಟೈಮಲ್ಲಿ ಆಗಿರೋದ್ರಿಂದ ತುಂಬ ಇಷ್ಟ ಆಯಿತು.
ಹಂಗೆಲ್ಲ ಕಟ್ ಮಾಡೋದು, ಹಂಗೆ ಕಟ್ ಮಾಡೋದು ಆಪಲು.
మరి అది తీయాలి కదా పైన.
ಹ್ಞೂ ತಗಿ ತಗಿ ತಗಿ, ಹಂಗೆ ಹಂಗೆ ಹಾಗೆ ಹಾಗೆ ಹಾಗೆ.
అంతే కాదు.
ಮತ್ತು ಹೆಂಗೆ ಅದು ಮೇಲ್ಗಡೆ ಸಿಪ್ಪೆ ತೆಗಿತಾರದ, ನಾನು ತೆಗಿತೀನಿ ನೀರು.
ఉమ్. ఎట్లా ఇట్లానా?
ఏమైంది?
ಹಿಂಗೆ ನೀಟಾಗಿ ಚಿನ್ನ ಹಿಂಗೆ ಸಿಪ್ಪೆ ತೆಗೆದ್ಬಿಟ್ಟು ಜ್ಯೂಸ್ ಮಾಡಿದ್ರೆ ಯಾವ ಚಲ್ಟ ಚಲ್ಟ ಬರಲ್ಲ. ಏನು ಕುಡಿತೀನೋ ಗೊತ್ತಿಲ್ಲ, ಪಾಪ ಚಂದ ಮಾಡಿಕೊಡ್ತಾ ಇದ್ದಾರೆ.
మా షాకు మా షాకు మా రాలత కట్టాడు.
ಏನೂ ಆಗಲ್ಲ ಚಿನ್ನ, ನೀಟಾಗಿ ತೆಗಿಯೋದು ಹಿಂಗೆ. ಹ್ಞೂ
దాదా అలత కదో చెప్పు అదే కదా.
ಆಪಲ್ ಆಪಲ್ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಚಂದು. ನೆಕ್ಸ್ಟ್ ಜ್ಯೂಸ್ ಮಾಡೋಕ್ಕೆ ಜಾರು ಕೂಡ ವಾಶ್ ಮಾಡಿ ರೆಡಿಯಾಗಿಟ್ಟರೆ. ನೋಡಿ ಹೇಗಿದೆ ಜಾರು, ಇದು ಹೀಗಿದೆ ಜಾರು. ಇದಕ್ಕೆ ಇದನ್ನು ಹೀಗೆ ಹಾಕಿಟ್ರೆ ಒಳಗಡೆ ಹಣ್ಣು ಹಾಕಬೇಕು, ಆವಾಗ ಹೊರಗಡೆ ಜ್ಯೂಸ್ ಬರುತ್ತೆ, ಒಳಗಡೆ ಚಲ್ಟ ನಿಂತ್ಕೊಳುತ್ತೆ.
డోర్ వేయలేదు లేదా
ಹಾಕೋಣ ಹಣ್ಣನ್ನು.
మిల్క్ ఉందా? అయ్యో, మిల్క్ ఉందా లేదా?
ಐತೆ ಮಿಲ್ಕು ಬೇಕಾ?
ఆ, లైట్గా ఒక చూరు మిల్క్, లైట్గా షుగరు, అది హనీను వేసుకోవచ్చు లైట్గా.
ಓ ಮಿಲ್ಕ್ ಐತೆ ನೋಡಲ್ಲಿ ಫ್ರಿಜ್ಜಲ್ಲಿ.
చూరు అంతే.
ಅಲ್ಲ ಹಾಕ್ತಾರೆ ಗೊತ್ತು, ನನಗೆ ಹಿಡಿಸುತ್ತೋ ಇಲ್ಲ ಗೊತ್ತಿಲ್ಲ.
ఎక్కడ
ಬನಾನ ನನಗೆ ಆಗುತ್ತೋ ಇಲ್ಲ ಕುಡಿಯೋಕೆ ಗೊತ್ತಿಲ್ಲ.
కొత్త ఎక్కడ కట్ చేసిందా లేదా?
ಅಲ್ಲಲ್ಲ ಬ ಪಾತ್ರೆಯಲ್ಲಿ ಐತೆ, ಪಾತ್ರೆಯಲ್ಲಿ ಐತೆ, ಪಾತ್ರೆಯಲ್ಲಿ.
ఏ ఆ? పాత్రలో ఏ ఇది కరెక్ట్ కాదు.
ಹ್ಞೂ ಹ್ಞೂ ಇನ್ನೊಂದು ಸ್ಟೀಲ್ ಪಾತ್ರೆಯಲ್ಲಿ ಐತೆ ನೋಡು, ಮೇಲ್ಗಡೆ ಐತೇನಪ್ಪ.
సరే లేదంటే వద్దు, నీకే
ಇಷ್ಟಾಗಿದೆ. ಇದಕ್ಕೆ ಸಕ್ಕರೆ ಹಾಕಿದ್ರೆ ಎಲ್ಲ ಮೇಲೆ ಬರುತ್ತೇನೋ ಗೊತ್ತಿಲ್ಲ, ನೋಡುವ. ಸಿಗಲಿಲ್ಲ? ಸಿಕ್ತು ಸಿಕ್ತು ಸಿಕ್ತು.
అదే మళ్ళీ బనానా
ಅದು ಫುಲ್ ಆಯ್ತದೆ.
ఫుల్ అయిందా?
ಹ್ಞೂ ಮತ್ತೆ ಸ್ವಲ್ಪ ನಾ ಒಳಗಡೆ ಹೋಗುತ್ತಲ್ಲ, ಅವಾಗ ಹಾಕೊಂಡು ಚೂರೇ ಚೂರು ಹಾಕು, ಜಾಸ್ತಿ ಹಾಕಬೇಡ.
అయ్యో ఆ, తెలుసులే.
తెలుಸಾ ಗೊತ್ತಾ? ಸಾಕೇನಪ್ಪ.
Sugar. That is not sugar.
A,
next sugar ಹಾಕ್ತಾ ಇದ್ದಾರೆ ಸಾರು. ಆ ಥರವ ಸೈಲೆಂಟಾಗಿರು.
సైడ్ పా.
నా షుగర్ ఇవ్వు.
నీకు ఇప్పుడు జ్యూస్ ఇస్తా అది.
ಊಟ ಎಲ್ಲ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದಾರೆ. ಇನ್ನೂ ಒಬ್ಬರು ಬಂದು ಊಟ ಮಾಡೋರು ಇದ್ದಾರೆ. ಹೆಂಗಿರುತ್ತೋ ಜ್ಯೂಸು ಗೊತ್ತಿಲ್ಲ, ನಾನಂತೂ ಕುಡ್ದಿಲ್ಲ. Banana apple ಕಾಂಬಿನೇಷನ್ ಜ್ಯೂಸು ನೀವು ಕುಡ್ದಿದ್ದೀರಾ?
That is నా
ಕುಡಿದ್ರೆ ಹೇಗಿರುತ್ತೆ ಅಂತೇಳಿ ಕಾಮೆಂಟ್ ಮಾಡಿ.
సాకు లైట్గా
ಪ್ರೆಗ್ನೆಂಟ್ ಇರೋರು ತಿನ್ನಬೇಕು, ಕುಡಿಬೇಕು, ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ಬಿಟ್ಟು ಪಾಪ ಭಾಳ ತಂದು ಕೊಟ್ಟು ಮಾಡ್ತಾರೆ.
That is నా
ನನಗೆ ಆಗ್ತಾ ಇಲ್ಲ ತಿನ್ನೋಕ್ಕೆ ಕುಡಿಯೋಕ್ಕೆ.
చాలా షుగర్ కొంచెం
కొంచెం వేసి
చాలు.
ನೋಡೋಣ ಹೆಂಗಿರುತ್ತೋ juice taste.
Actually water normal water కంటే అదేలే, ఇది చక్కెర వాటర్ వేస్తారు, లైట్గా కొంచెం వాటర్ వేస్తారు.
ಇದು ಕ್ಯಾಪ್ ಎಲ್ಲಿ?
ఏ క్యాప్ ఎదురా అక్కడ ఉంది.
ಈಗ ಇದಕ್ಕೆ ಏ ವಾಟರ್ ಹಾಕ್ಬಾರ್ದು, ಜಾಸ್ತಿ ಹಾಕಬಾರ್ದು.
వాటర్ పడుతుంది. ఎందుకు
ಸಾಕೇನಪ್ಪ, ಆಮೇಲೆ ನೋಡೋಣ. ಸಾಕು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹಾಕ್ತೀರಾ?
మరి వాటర్ వేయాలి కదా.
ಹಾಕಿ ಹಾಕಿ ಹಾಕಿ. ಹ್ಞೂ, ಸಾಕಾಗ್ಬೋದು. ಹಾಕಿ ಇನ್ನೊಂದು ಸ್ವಲ್ಪ, ಇಲ್ಲಾಂದರೆ ಜ್ಯೂಸ್ ನೀರು ಕುಡಿಯೋ ಬದಲು ಜ್ಯೂಸಾರು ಕುಡಿದ್ರೆ ಜಾಸ್ತಿ ಹೊಟ್ಟೆಗೆ ಹೋಗುತ್ತೆ. ನೀರು ಕುಡಿಬೇಕು ಅಂತಾರಲ್ಲ ಜಾಸ್ತಿ. ಹ್ಞೂ, ಹೋಗಿ ಮಿಕ್ಸಿ ಹಾಕೋ ಬನ್ನಿ. ಲಾಕ್ ಮಾಡ್ಬೇಕು, lock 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 first lock ಮಾಡ್ಕೊಳ್ಳಿ ಅದು ಕ್ಯಾಪ್.
ఎక్కడది
ಚಿನ್ನ ಏನು ಮಾಡ್ತಾ ಇದ್ದಾರೆ ಡ್ಯಾಡಿ?
ನಾನು
ಜ್ಯೂಸ್ ಮಾಡ್ತಾ ಇತ್ತಾ? ಹುಷಾರು, ಕರೆಂಟ್ ಶಾಕ್ ಕೊಡುತ್ತೆ, ಹೊಡೆಯುತ್ತೆ. ಏಯ್ ಬೇಡ, ಅವನು ಫಿಂಗರ್ ಫಿಂಗರ್
నీకు నువ్వు ఫింగర్లు పెడతావురా నీకు
ಚಿನ್ನ, ಕರೆಂಟ್ ಶಾಕ್ ಕೊಡುತ್ತೆ ಚಿನ್ನ, ಓಕೆನಾ? ನೋಡಿ ಕಾಣಿಸ್ತಾ ಇದೆ ಮಿಕ್ಸಿ ಆನ್ ಮಾಡ್ತಿದ್ದಂಗೆ ಗರ್ರ ಅಂತ ಹೇಳಿ ಹೊರಗಡೆ ರಸ ಬರುತ್ತೆ. ರೈಟ್,
ఏంటి
అయిపోయింది ಜ್ಯೂಸ್.
అయిపోయిందా?
ಹಾಂ,
జ్యూస్ అయిపోయింది.
ಜ್ಯೂಸ್ అయింది. ఒక గ్లాస్ ತಗೊಬಂದು ಹಾಕೊಂಡು ಕುಡಿಯೋದೆ.
అది
ಜ್ಯೂಸ್ ಹಾಕುತ್ತಂತೆ ನೋಡು, ಜ್ಯೂಸು ಅಷ್ಟೇ, ಹಂಗೆ ಹಂಗೆ.
ఎలా వేయాలి? తీసేయాలి, తీసేయాలి
ಹಾಂ ಹಾಂ, వద్దు, అట్లే వేయాలి. క్యాప్ ఎందుకు తీసినావు? క్యాప్ వేసేసేయి, లాక్ చేసేసేయి, తీయడం.
అట్లా వేయచ్చా?
ಹಾಂ, ಅಷ್ಟೇ, ಹಾಗೆ ಹಾಕ್ಕೊಳೋದದು. ಹ್ಞೂ, ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕಾಗಿತ್ತು ನಾವು, ಗಟ್ಟಿ ಆಯ್ತದು.
అందుకే నేను చెప్పేది నీళ్ళు వేస్తా అంటే నువ్వు ఎక్కడ
ಚಿನ್ನ ಜ್ಯೂಸ್ ರೆಡಿ, ಜ್ಯೂಸ್ ರೆಡಿ.
నేను షురు నూరు నువ్వు నాకు ఒకటి.
ನಿನಗೊಕ್ಕಟ ಅವನಿಗೆ ಕೊಡು, ಅವನು ಕುಡ್ದಿಲ್ಲ ಅಂದರೆ ನಾನು ಆಮೇಲೆ ಕುಡಿತೀನಿ. ಅವನೇ ಕುಡೀಲಿ ಫಸ್ಟ್. ತಗೊಳ್ಳಿ ಚಿನ್ನ, ಕುಡಿಯೋ.
దా.
ಹಾಂ ಕುಡಿ, ಸಾಕು ಬಿಡು, ಸಾಕು, ನೀನು ಅಷ್ಟು ಕುಡಿ.
బాగా చీర్స్.
ಕುಡ್ದಾದ್ಮೇಲೆ ಬೇಕು ಅಂದರೆ ಹಾಕುತ್ತೆ ಮತ್ತೆ ಡ್ಯಾಡಿ, ಓಕೆನಾ?
ఏ నీకు పట్టుకోనికే చేత కాదు.
ಅಯ್ಯೋ, ಇಲ್ಲಿ ಬಿಟ್ಟು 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 మళ్ళీ కింద పడిపోతుంది. ಚೆನ್ನಾಗೈತಾ? ಸೂಪರಾ? ಬೇಕಾ ಸಾಕಾ?
సాకు.
ಹ್ಞೂ, ಕುಡಿ ಮತ್ತದು ಖಾಲಿ ಮಾಡು.
మా అది మదంకు బరండా కావాలి.
ಹಾಂ, ಅಂದರೆ ಅದನ್ನು ತಿನ್ನು ಫಸ್ಟ್, ತಾಗು. ಚಂದು ಹೇಗಿದೆ ಜ್ಯೂಸು?
బాగుంది.
ಮತ್ತು ಎರಡನೇ ಕಪ್ ಹಾಕಂತ ಇದ್ದಾರೆ ಸರು. ಅಷ್ಟೊಂದು ಚೆನ್ನಾಗೈತೆನೋ ಆಪಲ್ ಬನಾನಾ ಜ್ಯೂಸ್.
కుడి.
ಹ್ಞೂ, ಶಿವಂಗೆ ಒಂದು ಸ್ವಲ್ಪ ಉಳಿಸ್ಬಿಡು.
డాడీ శివ, డాడీ శివకి
ಐತಲ್ಲ, ಸುಮಾರೇ ಐತೆ. ಅಯ್ಯೋ ಶಿವ ಕೊಡ್ತೀವಿ, ನೀವು ಕುಡಿ.
మన శివ శివకి అది దూరం కావాలి.
ಹಾಂ, ಯಾರ ನಿಂಗೆ ಶಿವ? ಯಾರ ನಿಂಗೆ ಶಿವ? ಹಾಂ, ಶಿವ ಅಂತೀಯಾ?
శివ కావాలి.
ಶಿವ ಅಂತೀಯಾ?
బాబా దాదా.
ಮತ್ತೆ?
బాబాయ్.
ಹಾಂ, ಕುಡಿ, ಜ್ಯೂಸ್ ಕುಡಿ.
బాబా దూచేత.
ఉందిలే ఉందిలే
ಈಗ ಬೇಕಾ ನಿಂಗೆ ಸಾಕದು?
ఉంది బాబాయ్.
ಬಾಬಾಯಿ ಕೈತೆ ಜ್ಯೂಸು, ನಿನಗೆ ಬೇಕಾ ಸಾಕಾ?
సాకు.
ನಾನು ಕುಡಿಲ್ಲ ಹಂಗಾರದು?
అమ్మా నీ కప్ చేత.
ಹಾಂ ಹಾಂ, ನನ್ನ ಕಪ್ಪಿಲ್ಲ ಅಲ್ಲಿ, ನಾನು ಇದೇ ಕಪ್ಪಲ್ಲಿ ಕುಡಿತೀನಿ.
నువ్వు పడేస్తావు చిన్న, అదే నువ్వు ఆడుకోవద్దు, అది కాలు తగిలితే చూడు ఇప్పుడు.
ಕುಡಿಲ್ಲ, ನಾನೇ ಕುಡಿಲ್ಲ ಇದು.
నాకు కొడు.
ನಿಂಗೆ ಬೇಕಾ? ಬೇಕಾ ಸಾಕಾ?
సాకు.
ಸಾಕು, ಸರಿ, ನಾನೇ ಕುಡಿತೀನಿ.
అలా కాదు.
ಗೈಸ್, ಚಂದು ಮಾಡಿರೋ ಜ್ಯೂಸ್ ಕುಡಿತಾ ಇದ್ದೀನಿ, ಹೇಗಿದೆ ಅಂತ ಹೇಳಿ ಕುಡಿದ್ಬಿಟ್ಟು ಟೇಸ್ಟ್ ಹೇಳ್ತೀನಿ.
అమ్మా ఇంటి. అమ్మ అలా కాదు.
ಮತ್ತು ಹೆಂಗೆ?
ఇదే.
ಹಿಂಗಾ?
అది కామమే.
ಹಿಂಗಾ?
ఏ మీద పడుతుంది అది.
ಹಗ್ಗೋ ಜ್ಯೂಸ್ ಹಂಗೆ ಕುಡಿತಾರಾ? ವಾಟ್ರ್ ಹಂಗೆ ಕುಡಿಬೇಕು, ಓಕೆನಾ? ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ఈ బాబాకి.
ಆದರೂ ಕಷ್ಟ ನನಗೆ ಕುಡಿಯೋದು ಜ್ಯೂಸೆಲ್ಲ, ನಾನು ಜಾಸ್ತಿ ಅಭ್ಯಾಸ ಇಲ್ಲ ಕುಡಿದು, ಆದರೆ ಈಗ ಅಭ್ಯಾಸ ಮಾಡ್ಕೋಬೇಕು.
హలో, అభ్యాసం లేదంటే ఇప్పుడు చేసుకోవాలి. నీకు తినడానికి ఏం లేదు కాబట్టి కనీసం ఎట్లయినా ఎనర్జీ స్ట్రెంత్ కావాలి.
ಪಿಜ್ಜಾ ತಿಂದು ಜ್ಯೂಸ್ ಕುಡಿದು ಇನ್ನೇನು ಊಟ ಮಾಡೋಕ್ಕೆ ಹೋಗಲಿಲ್ಲ ನಾನು, ಹಾಗೆ ಮಲ್ಕೊಂಡೆ, ಸಾಕು ಹೊಟ್ಟೆ ತುಂಬಿತು ಅಂತ ಹೇಳಿ. ಪಾಪ ನಮ್ಮ ಅಥರ್ವ ನಮ್ಮ ಚಂದು ಗೊರಕೆಗೆ ಫುಲ್ಲು ಕಿವಿಯೆಲ್ಲ ಮುಚ್ಕೊಂಡು ಕಷ್ಟಪಡ್ತಾ ಇದ್ದಾನೆ. ಅವನಿಗೆ ನಿದ್ದೆ ಬರ್ತಾ ಇಲ್ಲಂತೆ, ಡ್ಯಾಡಿ ನಂಗೆ ನಿದ್ರೆ ಬರ್ತಾ ಇಲ್ಲ ಅಂತ ಕಿವಿಯೆಲ್ಲ ಮುಚ್ಕೊತಾ ಇದ್ದಾನೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಬಾಯ್ ಬಾಯ್.